ಸ್ವಲ್ಪ ಮಳೆ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾವೊಂದು ಈ ಗಿಡದ ಈ ಒಂದು ಗಿಡದ ನೆರಳಲ್ಲಿ ನಾವು ಇರ್ತಕ್ಕಂಥದ್ದು. ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಬೆಳೆಗಳಿವೆ ಅಂತ. ಇವೆಲ್ಲ ಜೋಳ. ಈ ಕಡೆ ಬಂದ್ಬಿಟ್ಟು ಇದು ಈರುಳ್ಳಿ ಬೆಳೆ ನೋಡ್ಬೋದು. ಇದು ನಮ್ಮ ಒಂದು ಈರುಳ್ಳಿ ಬೆಳೆ. ಇದು ಊರ ಹತ್ರನೇ ಇರ್ತಕ್ಕಂಥ ಒಂದು ಲ್ಯಾಂಡ್ ಆಗಿರ್ತಕ್ಕಂಥದ್ದು ನೋಡ್ಬೋದು. ಈ ಸರಿ ಏನಪ್ಪ ಅಂದ್ರೆ ನಮ್ಮ ಕಡೆ ಅಷ್ಟು ಒಂದು ಮಳೆ ಇಲ್ಲ, ಬರೇ ಒಂದು ಜುಬ್ಬ ಕಾಡ್ತಕ್ಕಂಥದ್ದು. ಈಗ ನೋಡ್ಬೋದು, ಈ ಈಗ ಒಂಥರ ಜುಬ್ಬ ಕಾಡ್ತಾ ಇದೆ. ನೀರು ಹಾಸಲು ಬಂದಿದ್ದೆ, ಆದರೆ ಮಾಡ್ತೀರಿ ಈ ಒಂದು ಜುಬ್ಬ ಬರ್ತಾ ಇದೆ. ಅಂದರೆ ಮಳೆ ಪೂರ್ತಿ ದೊಡ್ಡ ಮಳೆ ಇಲ್ಲ, ಹಾಗಾಗಿ ನೀರು ಹಾಯಿಸ್ಬೇಕಾಗಿತ್ತು. ಬಂದಿದ್ದೀವಿ ಹೊಲಕ್ಕೆ. ನೋಡ್ಬೋದು, ಇದೆಲ್ಲ ಬಾರಿಶ್ ಆಗ್ತಕ್ಕಂಥದ್ದು ಬೆಳೆ ನೋಡ್ಬೋದು. ಈರುಳ್ಳಿ ಬೆಳೆ ಪರವಾಗಿಲ್ಲ, ಈ ರೀತಿ ಇರ್ತಕ್ಕಂಥದ್ದು. ಇದು ಈರುಳ್ಳಿ ಬೆಳೆ. ಜೋರಾಯ್ತು ಮಳೆ, ಸ್ವಲ್ಪ ಕಡೆ ಬರೋಣ. ಇದು ಈರುಳ್ಳಿ ಬೆಳೆ. ಇಲ್ಲಿ ಅಷ್ಟೊಂದು ಇಲ್ಲ, ಆ ಕಡೆಯಿಂದ ಚೆನ್ನಾಗಿದೆ ನೋಡ್ಬೋದು. ಇದೆಲ್ಲ ಲ್ಯಾಂಡ್ ಇರಲಿಲ್ಲಪ್ಪ. ಇದೆಲ್ಲ ಜೋಳದ ಬೆಳೆ ಇರ್ತಕ್ಕಂಥದ್ದು. ನಿಮಗೆ ಕಾಣ್ತಾ ಇರ್ಬೋದು ಆ ಮಳೆ ಯಾವ ರೀತಿ ಆಗ್ತಾಯಿದೆ ಅಂತ. ಈ ಬೆಳೆಗಳಿಗೆ ನಾವು ಔಷಧಿಯನ್ನು ಹೊಡೆಯ ಹೊಡೆಯೋ ಹೊತ್ತಿನಾಗ ಯಾವ ರೀತಿ ಒಂದು ಔಷಧಿ ಹೊಡೆದಾಗ ಯಾವ ರೀತಿ ಆ ಒಂದು ಗಿಡಗಳಿಗೆ ಹನಿ ಹನಿಯಾಗಿ ಬೀಳುತ್ತಾ ಆ ಟೈಪ್ ಮಳೆ ಆಗ್ತಕ್ಕಂಥದ್ದು. ದೊಡ್ಡ ಮಳೆ ಇಲ್ಲ, ದೊಡ್ಡ ಮಳೆ ಇಲ್ಲದೆ ಇರತಕ್ಕಂಥ ಒಂದು ಸಮಯದಲ್ಲಿ ಮತ್ತು ನೀರನ್ನಾದರೂ ನಾವು ಬಿಡ್ಬೇಕಂತ ಬಂದಿದ್ದೀವಿ. ಭಾಳಷ್ಟು ಜನ ನೀರು ಬಿಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರು, ಆದರೂ ಕೂಡ ನಮಗೆ ನೀರು ಖಾಲಿ ಇರೋದ್ರಿಂದ ನೀರು ಹಾಸೋಣ ಅಂತ ಬಂದಿರತಕ್ಕಂಥದ್ದು. ನೋಡ್ಬೋದು, ಈಗ ಕಡಿಮೆ ಆಗ್ಬಿಡ್ತು. ಅಲ್ಲಿ ನೋಡ್ರಿ ಭಾಳಷ್ಟು ಮಳೆ ಆಗ್ತಕ್ಕಂಥದ್ದು. ನೋಡ್ರಿ ಇಲ್ಲಿ ಯಾವ ರೀತಿಯಾಗಿ ಮಳೆ ಆಗ್ತಾಯಿದೆ ಆ ಕಡೆ ಸೈಡೆಲ್ಲ. ನಮ್ಮ ಸೈಡ್ ಮಾತ್ರ ಮಳೆ ಇಲ್ಲದೆ ಇರ್ತಕ್ಕಂಥದ್ದು. ಈಗ ನೀವು ನೋಡ್ಬೋದು, ಎಲ್ಲ ಕಡೆಗೆ ಅಷ್ಟು ಮಳೆ ಆಯ್ತು ಇಷ್ಟು ಮಳೆ ಆಯ್ತು ಅಂತ ನೀವು ಕೇಳಿರ್ತೀರ. ಆದರೆ ನಮ್ಮಲ್ಲಿ ಮಳೆ ಪ್ರಮಾಣ ಕಡಿಮೆ ಇರ್ತಕ್ಕಂಥದ್ದು ಈ ಸಾರಿ. ಯಾವುದೇ ಒಂದು ದೊಡ್ಡ ಮಳೆ ಇಲ್ಲದೆ ಇರ್ತಕ್ಕಂಥದ್ದು. ಈಗ ಎಲ್ಲ ಒಂದು ಬೆಳೆಗಳಿಗೂ ಮಳೆ ಅವಶ್ಯಕತೆ ಹೆಚ್ಚಿರ್ತಕ್ಕಂಥದ್ದು. ರೈತರು ಒಂದು.
ಜೀವನ ಈ ರೀತಿ ಇರ್ತಕ್ಕಂಥದ್ದು ನೋಡ್ರಿ. ಮಳೆಯನ್ನೇ ಆಧರಿಸಿ ಬೆಳೆ ಮಾಡ್ತಕ್ಕಂಥವ್ರಿಗೆ ಮಳೆ ಏನಾದರೂ ಕೈ ಕೊಟ್ಟರೆ ಭಾಳಷ್ಟು ಒಂದು ಸಂಕಷ್ಟಕ್ಕೆ ಈಡಾಗ್ತಕ್ಕಂಥದ್ದು ರೈತರು. ಈಗ ನೋಡ್ಬೋದು, ನೀರಾವರಿ ಅಂದರೂ ಕೂಡ ಈಗ ಈ ಒಂದು ವಾತಾವರಣ ಏನೋ ಒಂದು ಕೋಲ್ಡ್ ವಾತಾವರಣ ಇದೆ. ಈ ಒಂದು ವಾತಾವರಣದಿಂದ ಆ ಇರ್ತಕ್ಕಂಥ ಬೆಳೆ ಕೂಡ ಅನೇಕ ರೋಗಗಳಿಗೆ ಒಂದು ತುತ್ತಾಗ್ತಾ ಇರ್ತಕ್ಕಂಥದ್ದು. ಯಾಕಪ್ಪ ಅಂದರೆ ಮನುಷ್ಯನಿಗೆ ಎಷ್ಟು ಬಿಸಿಲು ಅವಶ್ಯಕತೆ ಇದೆಯೋ ಹಾಗೆ ಈ ಒಂದು ಭೂಮಿ ಕೂಡ ಬಿಸಿಲು ಬಹಳಷ್ಟು ಅವಶ್ಯಕತೆ ಇರ್ತಕ್ಕಂಥದ್ದು. ಈ ಒಂದು ಬಿಸಿಲು ಬಿದ್ದರೆ ಮಾತ್ರ ಯಾವುದೇ ಒಂದು ರೋಗಗಳು ಬರದೆ ಚೆನ್ನಾಗಿ ಬೆಳೆ ಬರಲು ಸಹಾಯ ಆಗುತ್ತೆ. ಭಾಳಷ್ಟು ಮಳೆ ಆದರೂ ಕಷ್ಟ, ಭಾಳಷ್ಟು ಬಿಸಿಲಿದ್ದರೂ ಕಷ್ಟ ಇರ್ತಕ್ಕಂಥದ್ದು. ನಮಗೆ ಹೆಂಗೆ ನೋಡಿರಿ, ಮಳೆಗಾಲದಾಗ ಮಳೆ ಭಾಳಷ್ಟು ಮಳೆ ಆದರೆ ಬೈತೀವಿ, ಚಳಿಗಾಲದಾಗ ಭಾಳಷ್ಟು ಚಳಿ ಇದ್ದರೂ ಬೈತೀವಿ, ಬಿಸಿಲುಗಾಲದಾಗ ಹೆಚ್ಚು ಬಿಸಿಲಿದ್ದರೂ ಕೂಡ ಬೈತೀವಿ. ಅದೇ ರೀತಿ ಈ ಒಂದು ಭೂಮಿಗೆ ಏನಿದೆ ಇದಕ್ಕೂ ಮಳೆ ಮತ್ತು ಬಿಸಿಲು ಸಮನಾಗಿ ಬೇಕಾಗ್ತಕ್ಕಂಥದ್ದು. ಈಗ ನೋಡುವ ನೀರು ಹಾಸಕ್ಕೆಲ್ಲ ರೆಡಿ ಮಾಡಿರ್ತಕ್ಕಂಥದ್ದು. ಇನ್ನು ಕರೆಂಟು ಹನ್ನೊಂದು ಗಂಟೆಗೆ ಬರುತ್ತೆ. ಹನ್ನೊಂದು ಗಂಟೆಯಿಂದ ನೀರನ್ನು ಹಾಯಿಸ್ಬೇಕು. ಎಲ್ಲ ಪೈಪ್ ಹಾಕಿ ರೆಡಿ ಮಾಡಿರ್ತಕ್ಕಂಥದ್ದು. ನೋಡೋಣ, ಇನ್ನು ಹನ್ನೊಂದು ಗಂಟೆಗೆ ಕರೆಂಟ್ ಬರ್ತಕ್ಕಂಥದ್ದು. ಬರ್ರಿ ನೋಡೋಣ, ಮಳೆ ನಿಂತಿರ್ತಕ್ಕಂಥದ್ದು ಈರುಳ್ಳಿ ಬೆಳೆ ಯಾವ ರೀತಿ ಇದೆ ನೋಡಿ. ಇದು ಒಂದು ರೈತರೇ ಬೆಳೆದಿರ್ತಕ್ಕಂಥ ಒಂದು ಈರುಳ್ಳಿಯ ಬೀಜಗಳು. ಆ ಕಡೆ ನೋಡ್ಬೋದು, ಅದು ಪಾಕೆಟ್ ಬೀಜ, ಅಂದರೆ ಒಂದು ಮಾರ್ಕೆಟ್ನಲ್ಲಿ ತಂದು ಹಾಕಿರ್ತಕ್ಕಂಥ ಬೀಜ. ಅದಕ್ಕೆ ಇದಕ್ಕೆ ಹೋಲಿಸಿದರೆ ಅದು ಸ್ವಲ್ಪ ದಷ್ಟಪುಷ್ಟವಾಗಿ ಕಾಣ್ತಕ್ಕಂಥ, ಹೈಟ್ ಕಾಣ್ತಕ್ಕಂಥದ್ದು. ಇದು ರೈತರು ಸ್ವಂತ ಬೆಳೆದಿರ್ತಕ್ಕಂಥ ಒಂದು ಏನು ಈರುಳ್ಳಿ ಬೀಜಗಳಿರ್ತವೆ, ಆ ಒಂದು ಬೀಜದಿಂದ ಹಾಕಿರ್ತಕ್ಕಂಥದ್ದು. ನೋಡ್ಬೋದು ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ. ಬನ್ನಿ ನೋಡೋಣ. ಇನ್ನು ಇಲ್ಲಿ ಒಂದು ಎಕರೆ ಇರ್ತಕ್ಕಂಥದ್ದು ಲ್ಯಾಂಡ್ ನೋಡ್ಬೋದು, ಭಾಳಷ್ಟು ಅಗಲ ಕೂಡ ಕಾಣ್ತಕ್ಕಂಥದ್ದು.
ಈ ರೀತಿಯಾಗಿ ಇರ್ತಕ್ಕಂಥದ್ದು. ಇದು ನೋಡ್ರಿ ಯಾವ ರೀತಿ ಇದೆ. ಈ ಕಡೆಗೆ ಇಲ್ಲಿ ತ್ಯಾವವನ್ನು ನೋಡೋಣ ಯಾವ ರೀತಿ ಇದೆ ಅಂತ. ನೀರಿನ ಅವಶ್ಯಕತೆ ಇಲ್ಲ, ಆದರೂ ಕೂಡ ನೋಡ್ಬೋದು ಹಸಿ ಇರ್ತಕ್ಕಂಥದ್ದು. ನೀವು ಮಣ್ಣನ್ನು ತಗೊಂಡು ಒಂದೇ ಸಾರಿ ಈ ರೀತಿ ಹಿಂಗಂದರೆ ಅದು ಉಂಡೆ ಆಗ್ತಾಯಿದ್ರೆ ಇದು ಹಸಿ ಇದೆ ಅಂತ ಅರ್ಥ. ನೋಡ್ಬೋದು. ಇಲ್ಲಿ ನೋಡ್ರಿ, ಒಣ ಮಣ್ಣು ಬೇಕಾದ್ರೆ ಮ್ಯಾಗ ಒಣ ಮಣ್ಣನ್ನು ತೋರಿಸ್ತೀನಿ ನೋಡ್ರಿ. ಅದು ನೀವು ಉಂಡೆ ಕಟ್ಟಿದರೆ ಅದು ಉಂಡೆ ಆಗಲ್ಲ, ಉಂಡೆಯಾಗಿ ಅದು ನೋಡ್ಬೋದು ಇಲ್ಲಿ ಈ ರೀತಿಯಾಗಿ ಅದು ಪುಡಿ ಪುಡಿ ಆಗ್ತಕ್ಕಂಥದ್ದು. ಅದೇ ಒಂದು ನೀವು ಹಸಿ ಮಣ್ಣನ್ನು ಕ್ಯಾ ಸ್ವಲ್ಪ ಕೆಳಗೆ ಮಣ್ಣು ತಗೊಂಡು ಹಿಂಗೊಂದು ಉಂಡೆ ಕಟ್ಟಿದರೆ ಅದು ಈ ರೀತಿಯಾಗಿ ಉಂಡೆ ಆಕಾರದಲ್ಲಿ ಆಗ್ತಕ್ಕಂಥದ್ದು. ಹಾಗಾಗಿ ರೈತರು ಇದನ್ನು ನೋಡಬೇಕಾಗುತ್ತೆ, ಇದಕ್ಕೆ ನೀರಿನ ಅವಶ್ಯಕತೆ ಇದೆಯೋ ಇಲ್ವೋ ಎಲ್ಲವನ್ನು ತಿಳ್ಕೊಂಡು ಒಂದು ನೀರಾವರಿಯನ್ನು ಈ ಗಿಡಗಳಿಗೆ ನೀರನ್ನು ಕೊಡಬೇಕಾಗುತ್ತೆ. ಅತಿ ಹೆಚ್ಚು ನೀರು ಕೂಡ ಕೊಟ್ಟರು ಕೂಡ ಈ ಗಿಡಗಳೇನಿವೆ ಇವು ಇಲ್ಲಿ ಒಂದು ಅನೇಕ ಜರೆ ಆಡ್ತಕ್ಕಂಥ ಕೆಲವೊಂದು ರೋಗಗಳು, ಗಿಡಗಳು ತುತ್ತಾಗ್ತಕ್ಕಂಥ ರೋಗಗಳಿಗೆ ಈಗ ಈ ರೀತಿ ಇರ್ತಕ್ಕಂಥದ್ದು ನೋಡ್ಬೋದು. ಆಯ್ತು, okay, thank you for live video join ಆಗಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು.